ನಾವು ಗ್ರಾಮ ಪಂಚಾಯತಿಯವರು ಎಲ್ಲರೂ ಸೇರಿ ಇವತ್ತು ಗ್ರಾಮ ಪಂಚಾಯತಿಯ ಒಂದು ಕ ನೂತನ ಕಟ್ಟಡಕ್ಕೆ ಅಧಿಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ಸುಮಾರು ಅರವತ್ತು ಲಕ್ಷಗಳಲ್ಲಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಅದರಲ್ಲಿ ಇಪ್ಪತ್ತು ಸ ಇಪ್ಪತ್ತು ಲಕ್ಷ ಇದರಲ್ಲಿ ಸರ್ಕಾರದಿಂದ ಕೊ ಎನ್ ಆರ್ ಇ ಜಿನಲ್ಲಿ ಕೊಡ್ತಕ್ಕಂಥದ್ದು, ಒಂದು ಹದಿನೈದು ಲಕ್ಷ ಸ ಸ ಇದರಲ್ಲಿ ಪಂಚಾಯತಿನಲ್ಲಿ ಮಾಡ್ತಕ್ಕಂಥದ್ದು, ಶಾಸಕರ ನಿಧಿಯಿಂದನೂ ಕೂಡ ಒಂದು ಲಕ್ಷ ಹತ್ತು ಲಕ್ಷ ಹಾಕೋದು, ಈ ಥರ ಸೇರಿ ಒಟ್ಟು ಒಂದು ಸುಸಜ್ಜಿತವಾದ ಒಂದು ತಾಲೂಕು ಪಂಚಾಯತಿ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ತುಂಬ ಮನಸ್ಸಿಂದ ಅಧಿಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ಶೀಘ್ರವಾಗಿ ಸುಸಜ್ಜಿತವಾಗಿ ಕಟ್ಟಿ ಇಲ್ಲಿ ಬಂದಂಥ ಪಂಚಾಯತಿ ಎಲ್ಲ ಹಳ್ಳಿಯ ಸಮಸ್ತ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುವಂಥ ಒಂದು ಭವನ ಕಟ್ಟಡ ಇದಾಗಲಿ ಅಂತಕ್ಕಂಥದ್ದನ್ನ ಶುಭವನ್ನು ಹಾರೈಸ್ತೇನೆ. ಕಳೆದ ನಾವು ಗೆಲ್ಲೋದಕ್ಕಿಂತ ಮುಂಚೆ ಐದು ವರ್ಷದಲ್ಲಿ ಒಂದಿಡೀ ಮಣ್ಣು ಕೂಡ ಹಾಕಲಿಲ್ಲ. ಹಾಗಾಗಿ ಈ ಪರಿಸ್ಥಿತಿಗೆ ನಾವು ಬರ್ಲಿಕ್ಕೆ ಸಾಧ್ಯ ಆಗಿದೆ. ಇವಾಗ ಒಂದು ಈ ರಸ್ತೆ ಏನಿದೆ ಹುಯಿಲ್ದೊರೆಯಿಂದ ನಾವು ಮಣ್ಣಮ್ಮನ ದೇವಸ್ಥಾನದ ರಸ್ತೆ, ಮಾರ್ಗನಹಳ್ಳಿ ರಸ್ತೆ, ಇದಾಗಲೇ ಮಂಜೂರು ಮಾಡಿಸಿದ್ದೇವೆ. ಹಬ್ಬ ಕಳೆದ ತಕ್ಷಣ ಕೆಲಸವನ್ನು ಪ್ರಾರಂಭ ಮಾಡಿಸ್ತೇವೆ. ಒಂದು ಇನ್ನು ಹೊನ್ನೇನಹಳ್ಳಿ ಟು ಇದು ಕಳ್ಳಂಬೆಳ್ಳ ದೊಡ್ಡಗ್ರಹಾರ ರಸ್ತೆ, ಮತ್ತು ಬುಕ್ಕಾಪಟ್ಟಣದಿಂದ ಆಗ್ಲವಾಡಿ ಬಾರ್ಡರ್ ರಸ್ತೆ, ಇವೆರಡು ರಸ್ತೆಗೆ ಈಗಾಗಲೇ ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷವಾಗಿ ಅನುದಾನ ತಂದಿದ್ದೇವೆ. ಅದು ಕೂಡ ಒಂಬತ್ತನೇ ತಾರೀಕುವರೆಗೂ ಟೆಂಡರ್ ಪ್ರೋಸೆಸ್ ಇದೆ. ಆ ಟೆಂಡರ್ ಪ್ರೋಸೆಸ್ ಮುಗಿದ ನಂತರ ಯಾರಿಗೆ ಅದು ಟೆಂಡರ್ ಆಗ್ತದೆ ಅವ್ರ ಕಡೆಯಿಂದ ಉತ್ತಮ ರಸ್ತೆಯನ್ನು ಮಾಡಿಸ್ಲಿಕ್ಕೆ ಬುಕ್ಕಾಪಟ್ಟಣ ಊರೊಳಗಡೆ ಇಲ್ಲಿ ಸರ್ಕಲ್ಲಿಂದ ಊರೊಳಗೆ ಆರುನೂರ ಎಪ್ಪತ್ತೈದು ಮೀಟ್ರು ಸಿಮೆಂಟ್ ರೋಡು ಮತ್ತು ಚರಂಡಿ ಮಾಡ್ತಕ್ಕಂಥದ್ದು, ಮುಂದಕ್ಕೆ ಟಾರ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ಕೂಡ ಈಗ ಯೋಜನೆಯನ್ನು ರೂಪಿಸಿದ್ದಾರೆ. ಒಂಬತ್ತನೇ ತಾರೀಕಲ್ಲಿ ಟೆಂಡ್ರ್ ಪ್ರೋಸೆಸ್ ಕ್ಲೋಸ್ ಆದ ತಕ್ಷಣ ಅಗ್ರಿಮೆಂಟ್ ಯಾರಿಗಾಗ್ತದೆ ಅವ್ರ ಹತ್ರ ಉತ್ತಮ ರೀತಿಯಲ್ಲಿ ಈ ರಸ್ತೆಗಳು ಮಾಡಿಸುವಂಥ ಜವಾಬ್ದಾರಿ ನಮ್ಮದು ಅಂತ.
ಬೇರೆ ಸೆಕ್ಷನ್ಗಳು ಮಂಜೂರಾಗಬೇಕಾಗಿತ್ತು. ನೇರ್ಲುಗುಡ್ಡ ಒಂದು ಮತ್ತು ಹುಯಿಲ್ದೊರೆ ಒಂದು ಹಂಗೆ ಪೆಂಡಿಂಗಲ್ಲಿದೆ.
ಮೂರು ಸ್ಯಾಂಕ್ಷನ್ ಆಗಿದ್ದಾವೆ ನಮಗೆ. ಕ ಒಂದು ಬೆಂಚೆ ಗೇಟು, ನೇರ್ಲುಗುಡ್ಡ ಒಂದು, ಮತ್ತು ದೊಡ್ಡ ತಾಂಡಿದ್ದೊಂದು, ಒಂದು ಮೂರು ಮೂರು ಕುಂಬಾರಳ್ಳಿ ನಾಲ್ಕು ಆಗಿದೆ. ಒಂದು ಈಗ ಏನು ಮಾಡಿ ತಾತ್ಕಾಲಿಕವಾಗಿ ಈ ಪರಿಹಾರ ಕ ಬಗೆಹರಿಸಲಿಕ್ಕೆ ಒಂದು ಕಳ್ಳಂಬೆಳ್ಳದಿಂದನೂ ಒಂದೆರಡು ಫೀಡ್ರನ್ನ ಈ ಕಡೆಗೆ ಮಾಡ್ಕೊಂಡಿದ್ದೇವೆ. ಜೊತೆಗೆ ಸಿರಾದಲ್ಲಿರೋ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಂಡಸ್ಟ್ರೀಸ್ ಇನ್ನೂ ಕೂಡ ಬರದೇ ಇರೋದ್ರಿಂದ ಅಲ್ಲಿಂದ ಎರಡು ಫೀಡ್ರನ್ನು ಕೂಡ ನಮ್ಮ ಬುಕ್ಕಾಪಟ್ಟಣದ ಕಡೆಗೆ ತಗೊಳ್ಳೋವಂಥ ಕೆಲಸ ಮಾಡಿದ್ದೀವಿ. ಹಾಗಾಗಿ ತಾತ್ಕಾಲಿಕ ಪರಿಹಾರ ಮುಂದಿನ ವರ್ಷದೊಳಗೆ ಇವೆಲ್ಲವನ್ನು ಕೂಡ ಸಬ್ಸ್ಟೇಷನ್ಸ್ ಮಾಡಿಸಿ ನಮಗಿಲ್ಲಿ ಏನು ಕರೆಂಟು ಇದು ಲೋಡ್ ಶೆಡ್ಡಿಂಗ್ ಕಡಿಮೆ ಆಗೋ ರೀತಿಯಲ್ಲಿ ಎಲ್ರಿಗೂ ಕೂಡ ಸಮರ್ಪಕವಾಗಿ ವಿದ್ಯುತ್ ಸಿಗೋ ಸಿಗೋ ರೀತಿಯಲ್ಲಿ ಮಾಡ್ತೇವೆ. ಮತ್ತು ಈಗಾಗಲೇ ಒಂದು ಆದೇಶನೂ ಕೂಡ ಕಳೆದ ವಾರ ನಾವು ಸ್ಕೇರ್ಸಿಟಿ ಮೀಟಿಂಗ್ ಪ್ರತಿ ಇಲ್ಲಿ ಬಂದಾಗ ಮಾಡ್ತೇವೆ, ಅಧಿಕಾರಿಗಳನ್ನ ಕೂರಿಸ್ಕೊಂಡು. ಮ ಕಳೆದ ಮಂಗಳವಾರ ನಾವು ಮಾಡಿದಾಗ ಅವ್ರಿಗೊಂದು ಆದೇ ಒಂದು ಇದನ್ನು ಇದನ್ನು ಕೂಡ ಕೊಟ್ಟಿದ್ದೀವಿ, ಸಂದೇಶನೂ ಕೂಡ. ಬೆಳಗ್ಗೆ ಹೊತ್ತು ಮೂರು ಗಂಟೆ ತ್ರೀ ಫೇಸ್ ಕ ನಾಲ್ಕು ಗಂಟೆ ತ್ರೀ ಫೇಸ್ ಕರೆಂಟ್ ಕೊಡಿ, ಮತ್ತು ಮ ಸಂಜೆ ಮೂರು ಗಂಟೆ ತ್ರೀ ಫೇಸ್ ಕೊಡಿ, ಒಟ್ಟಿಗೆ ಕೊಟ್ಟರೆ ಎಲ್ಲ ಬೋರು ಸಕ್ ಮಾಡ್ತದೆ, ಅದಾಗಬಾರ್ದು ಅಂತ ಆ ಥರ ಒಂದು ನಿರ್ದೇಶನ ಕೂಡ ಕೊಟ್ಟಿದ್ದೀವಿ. ಆವಾಗ ಲೋಡ್ ಶೆಡ್ಡಿಂಗು ಕಡಿಮೆ ಆಗ್ತದೆ, ಮತ್ತು ರೈತರಿಗೆ ಜ ನೀರು ಕೂಡ ಮತ್ತು ಬೋರ್ವೆಲ್ಗೆ ದುಡ್ಡು ಹಾಕೋಂಥದ್ದು ಪ್ರಮೇಯ ಬರೋದಿಲ್ಲ. ಇದಕ್ಕೆ ನಾವು ಒಂದು ತೀರ್ಮಾನವನ್ನು ತಗೊಂಡಿದೆ.
ಇದು ಮಾಡ್ಸೋಕೆ ಕೊಡಲೇ ಇಲ್ಲ.
ನಮ್ಮಲ್ಲಿ ಏಳು ಪಂಚಾಯತಿಗಳಿದ್ದಾವೆ. ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಏಳು ಪಂಚಾಯತಿ ಇದೆ. ಇಲ್ಲಿ ದೊಡ್ಡದು ಪ ಹೋಬಳಿನೇ ದೊಡ್ಡದಿರೋದ್ರಿಂದ ಇಲ್ಲಿ ಒಬ್ಬೊಬ್ರನ್ನು ಪಂಚಾಯತಿಗೆ ಒಬ್ಬೊಬ್ರನ್ನ ಹಾಕಬೇಕು. ಮತ್ತು ಹತ್ತು ರೆವಿನ್ಯೂ ಸಕ ಸರ್ಕಲ್ಸು ಇದೆ. ಅದರಿಂದ ಇಲ್ಲಿಗೆ ಒಬ್ಬೊಬ್ಬರನ್ನೇ ನೇಮಕ ಮಾಡಬೇಕು ಅಂತ ಕೇಳ್ಕೊಂಡಿದ್ವಿ. ಅಲ್ಲಿ ಲಭ್ಯತೆ ಇಲ್ಲದೆ ಇರೋದ್ರಿಂದ ಈ ಥರ ಸಮಸ್ಯೆ ಆಗಿದೆ. ಈ ಸಲ ಜನರಲ್ ಟ್ರಾನ್ಸ್ಫರ್ಸಲ್ಲಿ ಯಾರನ್ನಾರು ಕೂಡ ಹಾಕ್ಕೊಡೋವಂಥದ್ದು. ಈಗ ಅವ್ರನ್ನ ಪಿ ಡಿ ಒಗಳ್ನು ಟ್ರಾನ್ಸ್ಫರ್ ಮಾಡೋದು ಸಿ ಇ ಒ ಹತ್ರ ಇಲ್ಲ, ಮಂತ್ರಿಗಳೇ ಮಾಡಬೇಕು. ಈ ಪರಿಸ್ಥಿತಿಗೆ ತಂದ್ಕೊಂಡಿರೋ ಎಲ್ಲರೂ ಕೂಡ ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು. ರಾಜಕೀಯ ವಿಕೇಂದ್ರೀಕರಣ ಮಾಡಬೇಕು ಅಂತ ಒಂದು ಕಡೆಯಲ್ಲಿ ಇವರೇ ಬೇಲೂರು ಘೋಷಣೆ ಮಾಡಿದಂಥವ್ರು ಎಲ್ಲದನ್ನು ಕೂಡ ಕ ಬೆಂಗಳೂರಿಗೆ ಕೆ ಕೇಂದ್ರೀಕರಿಸಿ ಬೆ- ಒಬ್ಬ ಪಿ ಡಿ ಒ ಟ್ರಾನ್ಸ್ಫರ್ ಕೂಡ ಸಿ ಇ ಒನೋ ಯಾರೋ ಅವ್ರ ಹಂತದಲ್ಲಿ ಮಾಡಬೇಕಿತ್ತು. ಅದು ಬಿಟ್ಬಿಟ್ಟು ಇವರು ಮಂತ್ರಿಗಳೇ ಸೆ ಇದು ಟ್ರಾನ್ಸ್ಫರ್ ಪಿ ಡಿ ಒ ಟ್ರಾನ್ಸ್ಫರ್ಸ್ಗೂ ಇಂಥ ದುರ್ಗತಿಗೆ ಬಂದ್ಬಿಟ್ಟಿದ್ದಾರೆ ಇವರು. ಎಲ್ಲ ಟ್ರಾನ್ಸ್ಫರ್ಸ್ ಸ ಇದಕ್ಕೆ ತ ಕೈಗೊಂಡಿದ್ದಾರೆ. ಅದರಿಂದ ಅದನ್ನು ಬೇರೆ ಕಡೆ ಸ್ಥಳಾಂತರ ಮ- ಬೇರೆಯವ್ರನ್ನ ತಂದು ಇಲ್ಲಿಗೆ ಹಾಕುವಂಥ ಕೆಲಸ ಈ ಜನರಲ್ ಟ್ರಾನ್ಸ್ಫರ್ ಖಂಡಿತ ಮಾಡ್ತಾರೆ.
ಈಗಾಗಲೇ ಬಿ.